ಇದರಲ್ಲಿ ಶೇಖರಣೆ ಆಗುತ್ತೆ. ಇದು ಪ್ರೊಟೆಕ್ಷನ್ ಇದೊಂದು ದೊಡ್ಡದು ಒಂದು ಟ್ಯಾಂಕ್ ಇದೆ, ಇದನ್ನ ನಾವು ಭೂಮಿ ಒಳಗೆ ಇಟ್ಟಿದ್ದೀವಿ.
ಸರ್, ಲೆಂತ್ ಕೆಳಗೆ?
ಇದು ಕೆಳಗೆ ಸುಮಾರು ನಿಮಗೆ ಒಂದು 2 ಅಡಿ ತನಕ ಹೋಗಿರುತ್ತೆ ಅಷ್ಟೇ, ಅದಕ್ಕೇನು ಹೆಚ್ಚು ಹೋಗಲ್ಲ. ಇದು ನಿಮಗೆ ಫಿಕ್ಸ್ ಆಗಂಗೆ ಆಗ್ಬೇಕಷ್ಟೇ. ಇದ್ರೊಳಗೆ
can.
Can ಹೋಗ್ಬೇಕು, ಈ ಕ್ಯಾನ್ ಹೋಗ್ಬೇಕು. ಇದು ಲೀಟರ್ ಅಲ್ಲ, ಇದೊಂದು ಕ್ಯಾನ್ ಒಳಗೆ ಇದು ಹೋಗ್ಬೇಕು. ಈ ತರ ಇದು ಏನಾಗುತ್ತೆ, ಕ್ಲೋಸ್ ಇರುತ್ತೆ ಯಾವಾಗಲೂ. ಮತ್ತೆ ಈ ತರ ನೀವು ಕೇಂದ್ರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ಮೇಯ್ನ್ ಆಗಿ ಏನಪ್ಪಾ ಅಂತಂದ್ರೆ ಸುತ್ತಮುತ್ತ ಗಿಡ ಮರ ಇರಬಾರ್ದು, ಪ್ಲೇನ್ ಇರಬೇಕು. ಮರದ ಕೆಳಗೆ ಮಾಡಿದ್ರೆ ಮರದ ನೀರು ಬೀಳ್ತವೆ ಇದ್ರಾಗ. ಆಮೇಲೆ ಯಾವುದೇ ರೀತಿ ಅಡಚಣೆ ಇರಬಾರ್ದು, ಅದು ಬಹಳ ಇಂಪಾರ್ಟೆಂಟ್. ಇದು ಮ್ಯಾನ್ಯುಯಲಿ ಆಪರೇಟೆಡ್, ಅಂದ್ರೆ ಮಾನವ ಚಾಲಿತ, ಅಂದ್ರೆ ನಾವು ಮನುಷ್ಯ ಬಂದು ನೋಡ್ತೀವಿ. ಇದಾದ್ಮೇಲೆ ಏನಪ್ಪಾ, ಈಗ 24 ಅವರ್ಸ್ ಲೆಕ್ಕ ಹಾಡ್ಕೋಬೇಕು. ಇವತ್ತು 8 ಗಂಟೆ ನಾನು ಮಳೆ ನೋಡಿದೆ ಅಂದ್ರೆ ನಾಳೆ 8 ಗಂಟೆಗೆ ನೋಡ್ಬೇಕು. ಈ ತರ ಇದು ನೋಡ್ರಿ, ಇದು ಕ್ಯಾನ್ ಇರುತ್ತೆ, ಈ ತರ ಒಂದು ಅಳತೆ ಮಾಡೋದು. ಇದ್ರೊಳಗೆ ನಾವು ಹಾಕೊಂಡ್ರೆ ಹಿಂಗೆ ನೋಡ್ರಿ, ಇದು ಹಾಕೊಂಡ್ರೆ ಎಷ್ಟು ಮಳೆ ಬಂತು ಇವತ್ತು ಅಂತ ಗೊತ್ತಾಗುತ್ತೆ ನಮ್ಗೆ. ಎಷ್ಟು ಮಳೆ ಬಂದಿದೆ ಇವತ್ತು ನೋಡ್ರಿ. ಈಗ ಮಳೆ ಹೊಡಿ. ಚಿಕ್ಪಿ ಮ್ಯಾಜಿಕ್ ಅಂತಂದ್ರೆ ಕಡಲೆ ಬೆಳೆಗೆ ಸೂಕ್ತವಾದಂತಹ ಒಂದು ಲಘು ಪೋಷಕಾಂಶ ಮತ್ತು ಪ್ರಧಾನ ಪೋಷಕಾಂಶದ ಮಿಶ್ರಣ ಇದು. ಇದು ಯಾವಾಗ ಸಿಂಪರಣೆ ಮಾಡಬೇಕಪ್ಪ ಅಂತಂದ್ರೆ ಬೆಳೆ 50% ಅಷ್ಟು ಹೂವಾಡುವ ಹಂತದಲ್ಲಿದ್ದಾಗ ಸಿಂಪರಣೆ ಮಾಡಬೇಕು ಕಡಲೆ ಬೆಳೆಗೆ. ಆಮೇಲೆ ಬಹಳ ಮುಖ್ಯವಾಗಿ ಇದನ್ನ ಬೆಳಗ್ಗೆ ಹೊತ್ತು ಸಿಂಪರಣೆ ಮಾಡಬೇಕು. ಬೆಳಗ್ಗೆ ಮತ್ತೆ ಸಂಜೆ ಬಿಸಿಲಲ್ಲಿ ಸಿಂಪರಣೆ ಮಾಡಬಾರ್ದು, ಮಳೆ ಬಂದರೂ ಕೂಡ ಸಿಂಪರಣೆ ಮಾಡಬಾರ್ದು. ಇದು 7ರಿಂದ 8 ಗ್ರಾಮು ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡಬೇಕು. ಇದು ಒಂದೇ ಒಂದ್ಸರಿ ಸಿಂಪರಣೆ ಮಾಡಿದ್ರೆ ಸಾಕು ಕಡಲೆಗೆ. ಇದು ಯಾಕೆ ಅಂತಂದ್ರೆ ಇದು ನಿಮ್ಗೆ 1.5 ಕೆಜಿ ಇರುತ್ತೆ, ಒಂದು ಎಕರೆಗೆ 1.5 ಕೆಜಿ ಬರುತ್ತೆ. ಮತ್ತೆ ಇಲ್ಲಿ ನೋಡ್ಬೋದು ಚಿತ್ರ, ಇದ್ರ ಒಳಗೆ ಒಂದು ಸಣ್ಣ ಡಬ್ಬಿ ಇರುತ್ತೆ. ಇದು ಗ್ರೋತ್ ರೆಗ್ಯುಲೇಟರ್ ಅಥವಾ ಗ್ರೋತ್ ಪ್ರಮೋಟರ್, ಸಸ್ಯ ಪ್ರಚೋದಕ ಅಂತ ಹೇಳಿ. ಈ ಸಸ್ಯ ಪ್ರಚೋದಕ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಹೂಗಳನ್ನ ಉದುರ್ದಂಗೆ ಇಟ್ಕೊಳ್ಳುತ್ತೆ. ಇದು ಆ ಕೆಲಸ ಮಾಡುತ್ತೆ, ಸಸ್ಯ ಪ್ರಚೋದಕ ಇದು. ಇದು ಎಷ್ಟು ಹಾಕ್ಬೇಕಪ್ಪ ಅಂದ್ರೆ 0.4 ml ಪ್ರತಿ ಲೀಟರ್ ನೀರಿನಲ್ಲಿ 0.4 ml ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡಬೇಕು. ಇದು ಕಡಲೆಗೆ ಬರುವಂತ ಒಂದಿದು. ಇನ್ನೊಂದು ಏನಪ್ಪಾ ಅಂತಂದ್ರೆ ಇದು ಎಲ್ಲ ದ್ವಿದಳ ಧಾನ್ಯ ಬೆಳೆಗಳಿಗೆ ಬರುತ್ತೆ. ನೀವು ತೊಗರಿಗೆ, ಈಗ ತೊಗರಿ ಹೂ ಆಡುವಂಥದ್ರಲ್ಲಿ 50% ಹೂ ಆಡ್ಬೇಕಾದ್ರೆ ನೀವೇನ್ ಮಾಡಬೇಕು, ಇದನ್ನ 8ರಿಂದ 10 ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಮೊದಲನೇ ಸಿಂಪರಣೆ ಕೊಡಬೇಕು. ಎರಡನೇ ಸಿಂಪರಣೆ 15 ದಿವಸದ ಅಂತರ.
ಎರಡನೇ ಸಿಂಪರಣೆ ಯಾವಾಗ ಕೊಡಬೇಕು? 15 ದಿವಸ ನಂತರದಲ್ಲಿ. ಇದು 2 kg ಇರುತ್ತೆ, ಒಂದು ಎಕರೆಗೆ ಬರುತ್ತೆ. ಇದನ್ನು ಕೂಡ ಸೇಮ್ ಈ ಡಬ್ಬಿ ಇರುತ್ತೆ. ಇದನ್ನು ಕೂಡ 0.4 ml ನೋಡ್ರಿ, 0.4 ml. ನಿಮ್ದು ಅಕಸ್ಮಾತ್ 15 ಲೀಟರ್ can ಇದ್ರೆ 6 ml, ಅದಕ್ಕಿಂತ ಹೆಚ್ಚು ಹಾಕೊಂಡ್ರೆ ಹೂವೆಲ್ಲ ಉದುರು ಬಿಡುತ್ತೆ. ಅದು ಬಹಳ ಪ್ರಮುಖವಾದ, ಯಾಕಂದ್ರೆ ನೀರಲ್ಲಿ ಕರಗುವಂಥ ಗೊಬ್ಬರಗಳು ಬಹಳ ಇಂಪಾರ್ಟೆಂಟ್. ಏನ್ ಪುಡಿ ಇದು?
ಫೈಲ್ ತಾಯಿಲ್ಲ. ಫೈಲ್ ತಾಳ
ಪಲ್ಸ್ ಮ್ಯಾಜಿಕ್ ಪುಡಿ. ಇದರಲ್ಲಿ ನಿಮಗೆ ಒಂದು
ಅಲ್ಲ ಸರ್, ಇನ್ನು ಮಾಡೋಣ. ಅವ್ರೇನು ನೀರೆಲ್ಲ ತರಲಿ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಇದ್ರೊಳಗೆ ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಇದು ಗ್ರೋತ್ ಪ್ರಮೋಟರ್ ಅಂದ್ರೆ ಸಸ್ಯ ಪ್ರಚೋದಕ ಅಂತ ಹೇಳಿ. ಏನ್ ಹೇಳ್ರಿ? ಸಸ್ಯ ಪ್ರಚೋದಕ. ನಿಮ್ಗೂ ಕೇಳಿಸ್ಕೊಡ್ರಿ ಇವ್ರೆ, ಸಸ್ಯ ಪ್ರಚೋದಕ ಅಂತ ಹೇಳಿ.
ಹಾಂ, ಕೇಳಿಸ್ತಿದೆ.
ಇದು ಪಲ್ಸ್ ಮ್ಯಾಜಿಕ್ ಅಂತ ಹೇಳಿ ದ್ವಿದಳ ಧಾನ್ಯ ಬೆಳೆಗಳಿಗೆ ಬಹಳ ಸೂಕ್ತ ಇದು. 50% ಅಷ್ಟು ಹೂವು ಆಡೋ ಸಂದರ್ಭದಲ್ಲಿ ಇದನ್ನ ಸಿಂಪರಣೆ ಮಾಡಬೇಕು. ಇದು 2 kg packing. ಇದು ಏನಪ್ಪಾ ಅಂದ್ರೆ ಇದು 0.4 ml 1 litre ನೀರಿಗೆ. ಇದು 8ರಿಂದ 10 ಗ್ರಾಮು 1 ಲೀಟರ್ ನೀರಿಗೆ. 15 ಲೀಟರ್ can ಇದೆ ಅಂದ್ರೆ 6 ml. ಅದಕ್ಕಿಂತ ಹೆಚ್ಚು ಹಾಕೊಂಡ್ರೆ ಇರೋ ಬರೋ ಹೂವೆಲ್ಲ ಉದುರುತ್ತೆ, ಉಲ್ಟಾ ಕೆಲಸ ಮಾಡ್ಬಿಡುತ್ತೆ. ಅದಕ್ಕೆ ರೆಕಮೆಂಡೇಶನ್ ಬಹಳ ಇಂಪಾರ್ಟೆಂಟ್. ಏನ್ ಹೇಳ್ತೀವೋ ಅದನ್ನಷ್ಟೇ ಹಾಕೋಬೇಕು, ಆಯ್ತಾ?
ವಿಡಿಯೋ ಮಾಡು.
ಕೈ ಕೆಳ ಮಾಡು, ಕೈ ಕೆಳ ಮಾಡು.
ಮಾತಾಡ್ಬೇಡ್ರಿ, ವಿಡಿಯೋ ಮಾಡೋದು ನಾಗರಾಜು.
ಅದರಿಂದ ಲಾಭ ಏನಂದ್ರೆ ಕಾಯಿಗಳ ಗಾತ್ರ ಜಾಸ್ತಿ ಆಗುತ್ತೆ, ಹೂ ಉದುರೋದು ಕಡಿಮೆ ಆಗುತ್ತೆ, ಆಮೇಲೆ ಇಳುವರಿಯಲ್ಲಿ 4-5% ಹೆಚ್ಚಳ ಆಗುತ್ತೆ. ಎಲ್ಲ ದ್ವಿದಳ ಧಾನ್ಯಗಳಿಂದ ಸಿಂಪರಣೆ ಮಾಡಬಹುದು. ಇದು ಮೋಹಕ ಬಲೆ ಬರ್ಕೊಳ್ರಿ. ಇದು ಮೋಹಕ ಬಲೆ, ಮೋಹಕ ಬಲೆ ಕೊಡು, ಲಿಂಗಾಕರ್ಷಕ ಬಲೆ ಅಂತ ಕರಿತೀವಿ, ಇಲ್ಲ ಮೋಹಕ ಬಲೆ ಅಂತ ಕರಿತೀವಿ ಇದನ್ನ. ಇದೇನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಬಿತ್ತನೆ ಆಗಿ ಅಥವಾ ನೀವು ನಾಟಿ ಮಾಡಿದ 20 ದಿವಸಕ್ಕೆ ಕಾಂಡ ಕೊರಕ ಅಂತ ಕರಿತೀವಿ. ಹಳದಿ ಚಿಟ್ಟೆ ಬರುತ್ತೆ, ಹಳದಿ, ಇದನ್ನ ಸ್ಟೆಮ್ ಬೋರ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಎಲ್ಲೋ ಸ್ಟೆಮ್ ಬೋರ್ ಅಂದ್ರೆ ಹಳದಿ ಚಿಟ್ಟೆ. ಇದೇನ್ ಮಾಡುತ್ತೆ, ಈ ಸುಳಿಗಳನ್ನ ಕೊರೆದು ಸುಳಿ ಹಿಂಗ್ ಕಿತ್ತರೆ ಸುಲಭವಾಗಿ ಬರುತ್ತೆ. ಏನ್ ಹೇಳ್ರಿ, ಸುಳಿ ಹಿಂಗ್ ಕಿತ್ತರೆ ಸುಲಭವಾಗಿ ಬರುತ್ತೆ. ಅದು ಭತ್ತದಲ್ಲಿ ಸರ್ವೇ ಸಾಮಾನ್ಯ. ಈವನ್ ನೀವು ಸಸಿ ಮಡಿಯಲ್ಲೂ ಕೂಡ ಬರುತ್ತೆ. ಇದು ಮೋಹಕ ಬಲೆ ಅಂತ ಕರಿತೀವಿ. ಇದನ್ನೇನಪ್ಪಾ ಅಂದ್ರೆ 1 ಎಕರೆ ಪ್ರದೇಶಕ್ಕೆ 5ರಿಂದ 6 ಮೋಹಕ ಬಲೆಗಳನ್ನ ಹಾಕ್ಬೇಕು. ಈಗ ನಾವು ಭತ್ತ ಸಸಿ ಮಡಿ ಇದೆ ಅಂದ್ರೆ ಸಸಿ ಮಡಿಗೆ ಒಂದು ಸಸಿ ಮಡಿಗೆ ಹಾಕಿದ್ರೆ ಸಾಕು, ಒಂದು ಹಾಕಿದ್ರೆ ಸಾಕು. 5-6 ಚಿಟ್ಟೆ ಬೀಳ್ತಾ ಇತ್ತು ದಿನ, ಅಬ್ಸರ್ವ್ ಮಾಡ್ಬೇಕು. 10 ಬಿತ್ತು, ನಮ್ಮ ಹೊಲದಲ್ಲಿ ಕಾಂಡ ಕೊರಕ ಬರೋ ಅಂತ ಬಾಧೆ ಗ್ಯಾರಂಟಿ ಇದೆ ಅಂತ ಹೇಳಿ ಸಿಂಪರಣೆ ಮಾಡ್ಕೊಳಕ್ಕೆ ಪ್ಲಾನ್ ಮಾಡ್ಬೇಕು. ಏನ್ ಸಿಂಪರಣೆ ಮಾಡ್ಬೋದು ಅಂದ್ರೆ ಪ್ರೊಫೆನೋಫಾಸ್ ಆಗಿರ್ಬೋದು, ಕ್ಲೋರೋಪೈರಿಫಾಸ್ ಆಗಿರ್ಬೋದು, ಸಿಂಪರಣೆ ಮಾಡ್ಬೇಕು. ಇದು ಇಂಡಿಕೇಟ್ ಮಾಡುತ್ತೆ, ಕನ್ನಡಿ ಇದ್ದಂಗೆ ಇದು ನನ್ನ ಹೊಲದಲ್ಲಿ ಕಾಂಡ ಕೊರಕ ಬರುತ್ತೆ ಅಂತ ಇಂಡಿಕೇಟ್ ಮಾಡುತ್ತೆ. ಇದು ಒಂದು ಸುಲಭವಾದ ತಂತ್ರಜ್ಞಾನ, ಖರ್ಚು ಕಡಿಮೆ, ಸಾವಯವ ಅಂತೀವಲ್ಲ, ಸಾವಯವ ಪದ್ಧತಿ ಇದು ಮೊದಲನೇ. ಆಮೇಲೆ ಲಾಸ್ಟಿಗೆ ಕೆಮಿಕಲ್ಗೆ ಹೋಗ್ಬೇಕು. ನಾನು ಬಿತ್ತನೆ ಮಾಡ್ತೀವಲ್ಲ, ಬಿತ್ತನೆ ಮಾಡೋ ಟೈಮಲ್ಲಿ ಜಿಂಕ್ ಮತ್ತು ಐರನ್ ಸಲ್ಫೇಟ್ 10 kg ಪ್ರತಿ ಎಕರೆ ಬಳಸ್ಬೇಕು. 10 kg, 10 kg zinc ಮತ್ತೆ ಐರನ್ ಸಲ್ಫೇಟ್ 10 kg ಪ್ರತಿ ಎಕರೆಗೆ ಬಿತ್ತನೆ ಮಾಡೋ ಸಮಯದಲ್ಲಿ ಭೂಮಿಗೆ ಎರಚ್ಬೋದು. ಈಗ ಉದಾಹರಣೆ ನಾವು ಹಾಕಕ್ಕಾಗಿಲ್ಲ ಅಂತಂದ್ರೆ ನಾವು ಸಿಂಪರಣೆ ಮಾಡ್ಬೋದು. ಅದು ಏನಪ್ಪಾ ಅಂದ್ರೆ ಲಘು ಪೋಷಕಾಂಶಗಳ ಮಿಶ್ರಣ ಇದು. ಇದನ್ನ ಏನಪ್ಪಾ ಅಂದ್ರೆ 5 ml ಪ್ರತಿ ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡ್ಬೋದು. ಇದು ಲಘು ಪೋಷಕಾಂಶಗಳ ಮಿಶ್ರಣ. ಆ ಕಡೆ, ಆ ಕಡೆ, ಆ ಕಡೆ ಸರಿಗು, ಆ ಕಡೆ ಸರಿಗು. ನೋಡ್ರಿ, ಈ ಕಡೆ ಎರಡು, ಆ ಕಡೆ ಹೊಡ್ಕೋಬೇಕು, 4 ಲೈನ್ ಹೊಡ್ಕೋಬೇಕು.
ನೋಡಿದ್ರೆ ಕೊರತೆ ಕಮ್ಮಿ ಐತಿ. ಕೊರತೆ ಕಾಣತ್ತೆಲ್ಲ ಆದ್ಮೇಲೆ.
ಕಡಿಮೆ ಇಲ್ಲ, ಜಾಸ್ತಿ ಇದೆ.
ಹಿಂಗ್ ಹೊಡಿಬೇಕು ಹಿಂಗೆ.